ಸ್ವಾಮೀಜಿಗಳಾದಂತಹ ಸಿದ್ದರಾಮಾನಂದ ಸ್ವಾಮೀಜಿಯವರು ಇಲ್ಲಿ ಆಗಮಿಸಿದ್ದಾರೆ. ಅವರು ತಮ್ಮನ್ನೆಲ್ಲ ಕುರಿತು ಎರಡು ಉಪದೇಶಗಳನ್ನು ನೀಡಬೇಕು.
ನಿನಗೆ ವಂದನೆ ನಂಬಿದವರ ಪಾಲಿನ
ಸದಸ್ಯರುಗಳಿಗೆ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸಿ ಹೇಳ್ತೀನಿ. ಇನ್ನು ನಮಗೆ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಚಿಕ್ಕಸ್ವಾಮಿಯವರು, ಅವರು ಸಹ ನಮ್ಮ ವಸತಿ ನಿಲಯದ ಸದಸ್ಯರು. ಶ್ರೀ ಮಲ್ಲಯ್ಯನವರು ವಸತಿ ನಿಲಯದ ನಮ್ಮ ಸದಸ್ಯರು. ಶಿವಣ್ಣವರು ಆಹಾರ ಇಲಾಖೆ, ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳು.
ಗಮದನಿ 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 ತೋಂತನನ ತನದರನ ತದಾರೆ ತೋಂತನನ ತನದರನ ತದಾರೆ ದನಿ ತೋಂತನನ ತನದರನ ತದಾರೆ ದನಿ ತದಾರೆ ದನಿ ತದರೆ ದಾನಿ ತೋಂತನನ ತನದರನ ತದಾರೆ ದನಿ ತೋಂತನನ ತನ.
ಇನ್ನು ಇನ್ನೊಬ್ಬರು ಮುಖಂಡರಾದಂತಹ ಸನ್ಮಾನ್ಯ ಶ್ರೀ BM Ramu ಅವರು, ಮಾರುತಿಯವರು, ಶಿವಪ್ಪ ಕೋಟೆಯವರು, ಇನ್ನು ಅನೇಕ ಮಹನೀಯರು ಇಲ್ಲಿಗೆ ಆಗಮಿಸಿದ್ದಾರೆ. ದಯಮಾಡಿ ನಮಗೆ ಕಾಲದ ಒಂದು ವಿಳಂಬ ಇದೆ, ಅವರೆಲ್ಲರಿಗೂ ವಂದಿಸ್ತೇನೆ. ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ನಾಯಕರುಗಳಿಗೆ, ಸದಸ್ಯರ ಸಂಸ್ಥೆಯವರು ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲೇ ನಡೀಲಿ ನಮಗೆ ಒತ್ತಾಸೆಯಾಗಿ ನಿಲ್ತಾರೆ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಕೊನೆಯದಾಗಿ ನಮ್ಮ ಪತ್ರಿಕಾ ಪ್ರತಿನಿಧಿಗಳು, ಮಾಧ್ಯಮ ಪ್ರತಿನಿಧಿಗಳು, ಅವರೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಮಾಡಿ ನಾನು ವಿರಮಿಸ್ತೇನೆ. ಇನ್ನೊಬ್ಬರು ಬಹುಮುಖ್ಯವಾದಂತಹದ್ದು ನಮ್ಮ ಕುಮಾರಸ್ವಾಮಿಯವರು, ನಿವೃತ್ತ ಇಂಜಿನಿಯರ್ ಅವರು. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ವಿವಿಧ ಸಮಾಜದ ಅಧ್ಯಕ್ಷರುಗಳು, ಸದಸ್ಯರುಗಳು, ಮತ್ತೆ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದಂಥ ನಮ್ಮ ಶಿವರಾಮರವರಿಗೆ, ಮತ್ತೆ ಯುವಕರಾದಂಥ ಹರೀಶ್ ಅವರು, ಅಲ್ಲಿಂದ ಬರ್ತಾ ನಮ್ಮ ನಾಡ್ನಳ್ಳಿ ರವಿ ಅವರು, ಮತ್ತೆ ಎಲ್ಲ ಅನೇಕ ಜನ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸಿ ವಿರಮಿಸ್ತೇನೆ. ದಯಮಾಡಿ ಈ ಕಟ್ಟಡ ನಿರ್ಮಾಣದ ಶ್ರೀನಿವಾಸರಾವ್ ಏನಾದ್ರು ಬಂದಿದ್ರೆ ದಯಮಾಡಿ ವೇದಿಕೆ ಬರಬೇಕು ಅಂತ ವಿನಂತಿಸ್ತೇನೆ. ಹೇಳಾಯ್ತು. ಈಗ ಚಿಕ್ಕದಾಗಿ ಚೊಕ್ಕವಾಗಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ನಮ್ಮ ಶ್ರೀ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ನಾಲ್ಕಾರು ಮಾತುಗಳನ್ನು ಆಡಬೇಕು ಅಂತ ಅವರನ್ನು ನಾನು ಹೇಳ್ತೇನೆ. ಶಂಕುಸ್ಥಾಪನೆ ಈಗ ಆ ದೀಪವನ್ನ ಸಾಹೇಬರು.